ನಮ್ಮ ಸುದ್ದಿ 7 ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಕಲಾವಿದರ ಸಂಖ್ಯೆ ಕಡಿಮೆ ಅಂತ ಹೇಳಿದರೆ, ಮೊದಮೊದಲು ನಾಟಕ ನಡೀತಾ ಇತ್ತು, ರಂಗಭೂಮಿಗಳು ನಡೀತಾ ಇತ್ತು. ಈ ಕಲಾವಿದರಿಗೆ ಹುಟ್ಟೇ ರಂಗಭೂಮಿ. ಅದು ಕಲಿಯುವುದಕ್ಕೆ ಏನು ಕ್ಲಾಸ್ಗಳಿದ್ದಂಗೆ, ತರಬೇತಿ ಇದ್ದಂಗೆ. ನಾಟಕದಲ್ಲಿ ನಾವು ಡಿಫರೆಂಟ್ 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 ಯಾವ ನಿರ್ಭೀತಿಯಿಂದ ಅಲ್ಲಿ ಆ್ಯಕ್ಟ್ ಮಾಡ್ತೀವಿ. ಈಗ ಸಿನಿಮಾ ಆದರೆ ಹಾಗೆ ಮಾಡೋಕ್ಕಾಗಲ್ಲ. ಆ ನಾಟಕ ರಂಗಭೂಮಿ ಇವಾಗ ಸಾಮಾನ್ಯವಾಗಿ ಎಲ್ಲೂ ಇಲ್ಲ, ಎಲ್ಲೋ ಬೆರಳೆಣಿಕೆಯಷ್ಟು ಉತ್ತರ ಕರ್ನಾಟಕದಲ್ಲಿ ಆ ಕಡೆ ಹೆಸರಾಂತ ಗುಬ್ಬಿ ಕಂಪ್ನಿ, ಇನ್ನೊಂದು ಕಂಪ್ನಿ, ನಾಯ್ಡು ಕಂಪ್ನಿ, ಎಷ್ಟು ಸಾಕಷ್ಟು ನಾಟಕ ಕಂಪ್ನಿಗಳೇ ನಶಿಸಿ ಹೋಗ್ತಾ ಇದೆ. ಅಲ್ಲಿ ಬೆಳವಣಿಗೆ ಹುಟ್ಟು ಪ್ರವೇಶ ಎಲ್ಲಿ? ನಾಟಕ ರಂಗಭೂಮಿ ಪ್ರವೇಶ ಆಗಬೇಕು. ಯಾವುದೇ ಸಿನಿಮಾ ಬರಲಿ, ಸೀರಿಯಲ್ ಬರಲಿ, ಮೊದಮೊದಲು ಅಲ್ಲಿ ಬಂದು ಬರ್ತಾಯಿದ್ರು. ಹಾಗಾಗಿ ಅಲ್ಲಿಗೆ ಡೈರೆಕ್ಟಾಗಿ ಬಂದವರಿಗೆ ಏನಾಗಿದೆ, ಇದು ಶ್ರೀಮಂತ ರಂಗ, ಯಾವುದು ಸಿನಿಮಾ ಅನ್ನುವಂಥದ್ದು ಅಥವಾ ಸೀರಿಯಲ್ ಅಂಥದ್ದು ಅನ್ನುವಂಥದ್ದು, ಮತ್ತು ಬಡವರಿಗೆಲ್ಲ ಅಥವಾ ಏನು ರೆಕಮೆಂಡ್ ಇಲ್ಲದೇ ಇರೋರಿಗೆಲ್ಲ ಇಲ್ಲಿ ಅವಕಾಶ ಸಿಗಲ್ಲ. ನಾಟಕದಲ್ಲಿ ಹೇಗೋ ಒಂಥರ ಸೇರ್ಕೊಂಡು, ಹೇಗೋ ಯಾರೂ ಇಲ್ವಾ ಅವರೇ ಒಂದು 10 ಜನ ಸೇರ್ಕೊಂಡು ಒಂದು ನಾಟಕ ಮಾಡ್ತಾರೆ, ಒಂದು ಕಲಾ ಸಂಘ ಕಟ್ಕೋತಾರೆ, ಅದರಲ್ಲಿ ಅವ್ರು ನಾಟಕ ಆಡ್ತಾರೆ. ಹಾಗೆ ಈ ರಂಗಭೂಮಿ ಇವತ್ತು ರಂಗಭೂಮಿ ಇಲ್ಲವೇ ಇಲ್ಲ, ನಶಿಸಿ ಹೋಗ್ತಾ ಇದೆ. ರಂಗಭೂಮಿ ನಶಿಸಿ ಹೋದರೆ ಕಲಾರಂಗವೇ ಹೋದಂಗೆ. ಈಗ ಸಿನಿಮಾ, ಅದು ಸಿನಿಮಾ ಆಗಿದ್ದರೂ ಕೂಡ ಅವೆಲ್ಲ ಒಂದು ಟೆಕ್ನಿಕ್, ಅದು ತಾಂತ್ರಿಕತೆಯಿಂದ ಬರುವಂಥದ್ದು. ಈಗ ಸಿನಿಮಾದಲ್ಲಿ ನೋಡಿ ಎಲ್ಲರೂ ಆ್ಯಕ್ಟ್ ಮಾಡ್ತಾರೆ ಅಲ್ವಾ, ಮನುಷ್ಯ ಮಾತ್ರ ಅಲ್ಲಲ್ಲ, ಎಲ್ಲರೂ ಮಾಡ್ತಾರಲ್ಲ, ಎಲ್ಲ ಪ್ರಾಣಿಗಳು ಮಾಡ್ತವೆ. ಮನುಷ್ಯ ಮಾಡೋದು ಸಪ್ರೇಟ್ ಇರ್ಬೋದು, ಆದರೂ ಕೂಡ ಅದಕ್ಕೆ ಮೂಲ ಬುನಾದಿ ರಂಗಭೂಮಿ ಬೇಕಿತ್ತು. ರಂಗಭೂಮಿ ಇಲ್ಲ. ಆ ಸಂಗೀತ ಕ್ಷೇತ್ರ ಮೊದಲು ಸಂಗೀತ ಕಲಿಸ್ತಾಯಿದ್ರು, ಭರತನಾಟ್ಯ ಕಲಿಸ್ತಾಯಿದ್ರು, ಯಕ್ಷಗಾನ ಕಲಿಸ್ತಾಯಿದ್ರು, ಮೂಲ ಮೂಲೆಗೂ ಆ ತರಬೇತಿ ಶಾಲೆಗಳಿದ್ದವು, ಅಥವಾ ಪ್ರವೇಶಕ್ಕೆ ಒಂದು ರಂಗ ವೇದಿಕೆ ಅಂತ ಮಾಡ್ಕೋತಾಯಿದ್ರು. ಈಗ ಅದು ಯಾವುದೂ ಇಲ್ಲ. ಕಾರಣ ಇದಕ್ಕೆ ಏನಾಗಿದೆ, ಈ ಅಶಕ್ತರು, ಅಸಹಾಯಕರು ಮತ್ತು ಬಡವರು ಅವರಿಗೆ ಈ ಸಿನಿಮಾ ರಂಗಕ್ಕೆ ಬರಲಿಕ್ಕಾಗಲ್ಲ, ಸೀರಿಯಲ್ ರಂಗಕ್ಕೆ ಬರಲಿಕ್ಕೆ ಆಗಲ್ಲ, ರಂಗಭೂಮಿಯಲ್ಲಿ ಅವಕಾಶ ಇಲ್ಲ, ರಂಗಭೂಮಿ ಇಲ್ಲ. ಹಾಗಾಗಿ ಇದಕ್ಕೇನು ಮಾಡಬೇಕಂದ್ರೆ ಸರ್ಕಾರದ ಪ್ರೋತ್ಸಾಹ ಬೇಕು. ಇದಕ್ಕೆ ಸರ್ಕಾರ ಮುನ್ನುಗ್ಗಬೇಕು, ಸರ್ಕಾರ ಆಲೋಚನೆ ಮಾಡಬೇಕು. ನಾನು ಮೊದಲೇ ಹೇಳಿದಾಗೆ ಕಲೆ ಇದ್ದರೆ ದೇಶ ಭದ್ರ, ಕದ ಇದ್ದರೆ ಮನೆ ಭದ್ರ. ಹಾಗೆ ಯಾಕಂತ ಹೇಳಿದರೆ ಆ ಕಲೆಯೇ ಸರ್ವಾಂಗ ಎಲ್ಲ ವ್ಯಾಪ್ತಿಯು ಕಲೆಯಲ್ಲಿ ಹುಟ್ಟುವಂಥದ್ದು. ಯಾವ ಸಾಹಿತ್ಯ, ಕಲೆ, ನಾಟಕ ಎಲ್ಲವೂ ಅದನ್ನು ಬಿಡಿಸಿ ಬಿಡಿಸಿ ಹೇಳುವಂಥದ್ದಿಲ್ಲ. ಸರ್ಕಾರದ ಒತ್ತು ಬೇಕು, ಸರ್ಕಾರದ ಪ್ರೋತ್ಸಾಹ ಬೇಕು, ಸರ್ಕಾರದ ಧನಸಹಾಯ ಬೇಕು, ಸರ್ಕಾರದ ಆಶ್ರಯ ಬೇಕು. ನೋಡಿ, ಉದಾಹರಣೆಗೆ ನೀವು ಸಣ್ಣ ವಿಚಾರನ ಹೇಳ್ತೇನೆ. ಎಲ್ಲ ನಡೆಯುವುದು ಕಲಾವಿದನೇ.
ಸಿನಿಮಾ ಇರ್ಬೋದು, ಸೀರಿಯಲ್ ಇರ್ಬೋದು, ಟೋಟಲಿ ಎಲ್ಲ ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ, ಇನ್ನೊಂದು. ಈಗ ನಾನು ಹೇಳುವಂಥ, ನಾನು ಸರ್ಕಾರಕ್ಕೆ ಒಂದು ಸವಾಲು ಹಾಕ್ತೇನೆ. ನಾನು ಇದನ್ನು ಯಾರೂ ಮಾತಾಡಲಿಲ್ಲ, ನಾನು ಮಾತಾಡ್ತೇನೆ. ಅಂದರೆ ಯಾವುದೇ ಸರ್ಕಾರದ ವಿರುದ್ಧ ಅಲ್ಲ. ನೋಡಿ, ಎಲ್ಲ ಇಲಾಖೆಗೆ, ಸರ್ಕಾರಿ ಇಲಾಖೆ ಇರ್ಬೋದು ಅಥವಾ ಏನು ಫ್ಯಾಕ್ಟ್ರಿ, ಇನ್ನೊಂದು ಮತ್ತೊಂದು, ಒಂದೂರಿಂದ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ, ಅದು ಅವರಿಗೆಲ್ಲ ಇಲ್ಲಿ ವ್ಯವಸ್ಥೆ ಇರ್ತದೆ. ಏನು ಏನು ಅವರಿಗೆ ಕ್ವಾರ್ಟರ್ಸ್ ಅಂತಾರೆ, ಮನೆಗಳಂತಾರೆ, ಅಥವಾ ಗೆಸ್ಟ್ ಹೌಸ್ ಅಂತಾರೆ. ಆದರೆ ಈಗ ಉದಾಹರಣೆಗೆ ಈ ಹುಬ್ಬಳ್ಳಿಯಿಂದ ಎಲ್ಲಿ ಕಲಾವಿದರು ಬರಬೇಕು, ಎಲ್ಲಿ ನಾಟಕ, ಎಲ್ಲಿ ಕಲಾಕ್ಷೇತ್ರ, ರವೀಂದ್ರ ಕಲಾಕ್ಷೇತ್ರ ಅಥವಾ ಟೌನ್ ಹಾಲ್, ಇಲ್ಲಿ ಎಲ್ಲಿ ಎಲ್ಲಿ ಹಾಲ್ಟ್ ಆಗಬೇಕು ಅವ್ರು ಹೇಳಿ? ಅವ್ರಿಗೆ ಕಲಾವಿದರಿಗೆ ಉತ್ಪತ್ತಿ ಏನಿದೆ, ಏನೋ ಒಂದು ಪ್ರೋಗ್ರಾಮ್, ಒಂದು ನಾಟಕ ಒಪ್ಕೊಂಡಿರ್ತಾರೆ. ಹಾಗಾಗಿ ಕಲಾವಿದರಿಗೆ ಇಲ್ಲಿ ಆಶ್ರಯ ಇಲ್ಲ, ಕಲಾವಿದರಿಗೆ ನೆಲೆ ಇಲ್ಲ. ಕಲಾವಿದರಿಗೆ ಎಲ್ಲ ಮಹಾನಗರಗಳಲ್ಲಿ, ನಗರಗಳಲ್ಲಿ ಕೂಡ ಕಲಾವಿದರಿಗೆ ಏನು ಮಾಡಬೇಕು, ಆಯಾ ಕೇಂದ್ರ ಬಿಂದು, ಕೇಂದ್ರ ಪ್ರದೇಶ, ಉದಾಹರಣೆಗೆ ಮೆಜೆಸ್ಟಿಕ್ಕು, ಮಾರ್ಕೆಟು, ಅದೇ ಥರ ಎಲ್ಲೇ ನಗರ ಕೇಂದ್ರ ಪ್ರದೇಶದಲ್ಲಿರ್ತದೆ, ಹುಬ್ಬಳ್ಳಿಯಲ್ಲಾಗಲಿ, ಧಾರವಾಡ ಆಗಲಿ, ಮಂಗಳೂರಾಗಲಿ, ಎಲ್ಲೇ ಆಗಲಿ, ಅಲ್ಲಿ ಒಂದು ಹತ್ತತ್ತು ಏರಿಯಾ ವೈಸ್ ಒಂದು ಹತ್ತತ್ತು ಗೆಸ್ಟ್ ಹೌಸ್ ಥರ ಏನೊಂದು 20ಕ್ಕೆ 10, 20ಕ್ಕೆ 10, 20 ಅಡಿ 10 ಅಡಿ ಅಗಲ ಒಂದು 10 ರೂಮ್ಗಳು, ಅದಕ್ಕೆ ಬೇರೆ ವ್ಯವಸ್ಥೆ, ಶೌಚಾಲಯ, ಇನ್ನೊಂದು ಮತ್ತೊಂದು, ನೀರು, ಕರೆಂಟು, ಇದಿಷ್ಟು ಮಾಡಬೇಕು. ಇದಿಷ್ಟು ಬೇರೆ ಏನು ನಾವು ಇವರು ಡಿಲಕ್ಸ್ ಆಗಿ AC room ಬೇಕು ಅಥವಾ ಇನ್ನೊಂದು ಬೇಕು ಅಂತ ಕೇಳಲ್ಲ. ವ್ಯವಸ್ಥೆ ಬೇಕು, ಆಶ್ರಯ ಬೇಕು. ಕಲಾವಿದರು ಬಂದ ತಕ್ಷಣ ಢನ್ ಅಂತ ಇಳಿಯೋದಕ್ಕೆ ಬೇಕು. ನೀವು ಏರ್ಪೋರ್ಟ್ ಇಳಿದ ತಕ್ಷಣ ನಿಮಗೆ ಬೇರೆಯವರಿಗೆ, ನಿಮಗೆ ಮಂತ್ರಿಗಳಿಗೋ ಇನ್ನವರಿಗೋ ಕಾರು ಇನ್ನೊಂದು ವಿಮಾನದ ಬರುತ್ತೆ, ಠಕ್ಕಂತ ಕಾರು ಬರುತ್ತೆ. ರೋಡ್ ಇಲ್ದಿರೋ ರೋಡ್ ಇಷ್ಟಾಗಲ ರೋಡ್ ಮಾಡಿಕೊಡ್ತಾರೆ. ಈಗ ನೀವೇ, ನಾನು ಹೇಳೋದು ಇಷ್ಟ ನೋಡಿ, ನನ್ನದು ಪ್ರತೀ ಕಲಾವಿದರಲ್ಲಿ ಒಂದು ಮನವಿ. ಅದು ನಾಟಕ ಇರ್ಬೋದು, ಸಿನಿಮಾ ಇರ್ಬೋದು, ಅಥವಾ ಜನಪದ ಇರ್ಬೋದು, ಸೀರಿಯಲ್ ಇರ್ಬೋದು, ಯಾವುದೇ ಒಂದೇನಂತ ಹೇಳಿದರೆ, ಯಾವುದೇ ರಂಗದವರು, ಸರ್ಕಾರದವರಾಗಲಿ ಅಥವಾ ಇತರೆ ಇತರೆ ಶ್ರೀಮಂತ ವರ್ಗದ ಕಾರ್ಯಕ್ರಮಗಳಲ್ಲಾಗಲಿ, ನಮ್ಮ ಇನ್ಸ್ಟ್ರುಮೆಂಟ್, ಉದಾಹರಣೆಗೆ ಅವರು ಮೈಕ್ ಹಾಕಬಾರ್ದು, ಹಾಡು ಹಾಕ್ತಾರೆ, ಹಾಡು ಹಾಕಬಾರ್ದು, ಸಿನಿಮಾ ಹಾಕಬಾರ್ದು, ವಾದ್ಯ ಉಸ್ಬಾರ್ದು, ವಾದ್ಯಗೋಷ್ಠಿ ಮಾಡಬಾರ್ದು, ಸಂಗೀತನ ನುಡಿಸಬಾರ್ದು. ಕಾರಣ ಏನು? ನಮ್ಮದು ಕಲಾವಿದ್ರದ್ದು, ನಮಗೆ ಆಶ್ರಯ ಇಲ್ಲ, ಅದು ನಮ್ಗೆ ಹುಟ್ಟಿದ್ದು, ನಾವು ಮಾಡಿಸಿದ್ದು, ನಾವು ಬೆಳೆಸಿದ್ದು, ನಮ್ಮ ಮಗು, ನಮ್ಮನೆ ಮಗು. ಹೀಗಿರುವಾಗ ನೀವು ಎಲ್ಲಿ ಯಾರೇ ಆಗಲಿ ಒಂದು ಗೃಹ ಪ್ರವೇಶ ಮಾಡ್ತೀರಪ್ಪ, ಅಲ್ಲಿ ಏನು ಮೈಕ್ ಹಾಕ್ಕೊಂಡು ಸಂಘ ಹಾಕ್ಕೊಂಡು ಮಾಡಿಬಿಡಿ ನೀವು. ಇಲ್ಲ, ನಾವು ಅದಕ್ಕೆ ಪ್ರೊಟೆಸ್ಟ್ ಮಾಡ್ತೀವಿ. ಏನೋ ಒಂದು ಸರ್ಕಾರಿ ಕಾರ್ಯಕ್ರಮ ಆಗುತ್ತೆ ದೊಡ್ಡದಲ್ಲಿ, ವಿಧಾನಸೌಧ ಮುಂದೆನೋ ಎಲ್ಲೋ ಅದು LH ಮುಂದೆಲ್ಲ ಆಗುತ್ತೆ, ನೀವು ಮಾಡಬೇಡಿ, ನಾವು ಬಿಡೋದಿಲ್ಲ ಅದಕ್ಕೆ. ಅದು ವಾದ್ಯ ನಮ್ಮದು, ಸಂಗೀತ ನಮ್ಮದು, ಆ ನುಡಿಸುವವರು ನಮ್ಮದು, ಹಾಡುವವರು ನಮ್ಮನು, ಸಾಹಿತ್ಯ ನಮ್ಮದು, A to Z ಆ ಕಲಾರಂಗದಲ್ಲಿ ಏನಿದೆ ಇವತ್ತು ಪ್ರತಿಯೊಬ್ಬನಿಗೂ ಮನೋರಂಜನೆಗೆ ಅದು ಬೇಕು. ಮನೋರಂಜನೆ ಅಲ್ಲದೆ ಕೂಡ ಎಲ್ಲ ಶುಭ ಸಮಾರಂಭಕ್ಕೆ ಬೇಕು. ನೀವು ಮದುವೆ ಮನೆಗೆ ಹೋಗಿ ಮದುವೆಯಲ್ಲಿ ವಾದ್ಯ ಉರಿಸ್ತಾರೆ, ವಾದ್ಯ ಯಾರು? ನಮ್ಮದು ಕಲಾವಿದರದ್ದು. ಅದೇನು ಆ ಕಲಾವಿದ ಏನು ಆ ವಾದ್ಯ ಊದ್ತಾನೆ, ಏನು ಸ್ಯಾಕ್ಸಫೋನೋ ಇನ್ನೊಂದೋ ಮತ್ತೊಂದೋ ವಾದ್ಯ 108 ಇರ್ತದೆ. ಅವ್ರಿಗೆ ಏನೂ ಇಲ್ಲ, ಅವ್ರನ್ನ ಕೇಳೋರಿಲ್ಲ. ಆ ಮದುವೆ ನಿಮಗೆ ನೋಡಿ, ಆ ಮದುವೆ ಮನೆಗೆ ಗ್ರ್ಯಾಂಡ್ ಆಗಬೇಕಾದ್ರೆ ನಮ್ಮ ಇನ್ಸ್ಟ್ರೂಮೆಂಟು ನಮ್ಮ ಕಲಾವಿದರು ಬೇಕಲ್ಲಿ. ಲೆಕ್ಕ ಹಾಕಿ ನೀವು, ನಮ್ಮ ಕಲಾವಿದರು ಇಲ್ದೇ ಆ ಫಂಕ್ಷನ್ ಗ್ರ್ಯಾಂಡ್ ಆಗಲ್ಲ. ಆ ಒಂದು ಪ್ರೈಮ್ ಮಿನಿಸ್ಟರ್ ಬರ್ತಾರೆ ಅಥವಾ ಒಂದು ಏನು ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ಇಟ್ಕೊಳ್ಳಿ, ಏನು ದೊಡ್ಡ ಸಭೆ ಸಮಾರಂಭ, ನಮ್ಮದು ಮೈಕು ನಮ್ಮದೇ ಹಾಕಿರ್ತಾರೆ, ಹಾಡುಗಳು ಹಾಕಿರ್ತಾರೆ. ನಾವು ಬರೀ ಯಾರೋ ಏನು ರೀ ಆ ಹಾಡು ಬರೀಲಿಕ್ಕೆ ಅವನು ಎಷ್ಟು ಕಷ್ಟಪಟ್ಟಿರ್ತಾನೆ, ಆ ಸಾಂಗ್ ರೆಕಾರ್ಡ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾನೆ, ಆ ಸಿನಿಮಾ ರಿಲೀಸ್ ಮಾಡೋಕ್ಕೆ ಕಷ್ಟಪಟ್ಟಿರ್ತಾನೆ. ಇವ್ರಿಗೇನು ನಾವು ಒಂದು ಸಾರಿ ಮಾಡಿಬಿಟ್ಟಿದ್ದನ್ನು ಇವರ ಎಂಜಾಯ್, ಇನ್ಮೇಲೆ ನೀವು ಅದನ್ನು ಹಾಕೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ನೀವೇನು ಪ್ರತಿ ಕಲಾವಿದ ಎಲ್ಲ ಬಂದು ಇಳಿತಾನೆ, ಹುಬ್ಳಿಯಿಂದ ಬರ್ತಾನೆ, ಬೆಳಗಾವಿಯಿಂದ ಬರ್ತಾನೆ, ಮಂಗಳೂರಿಂದ ಬರ್ತಾನೆ, ಆಂಧ್ರದಿಂದ ಬರ್ತಾನೆ, ತಮಿಳ್ನಾಡಿಂದ ಬರ್ತಾನೆ, ಕೇರಳದಿಂದ, ಇಲ್ಲಿಂದೇ ಬರಲಿ, ಬಂದವರಿಗಿಲ್ಲಿ ಏನು ಅಲ್ಲಿ ಆ ಕಾರ್ಯಕ್ರಮಕ್ಕೆ ಸಂಬಂಧ ಅವರಿಗೆ ಹಾಲ್ಟ್ ಆಗೋದಕ್ಕೆ ಜಾಗ ಬೇಕು. ಅದಕ್ಕೇನು ಕಟ್ಟಿ ಕ್ವಾರ್ಟರ್ಸ್ ಬೇಡ, ಡಿಲಕ್ಸ್ ಬೇಡ, ಕ್ವಾರ್ಟರ್ಸ್ ಥರ ಕಟ್ಟಿ, ವಾರ್ಡ್ ವೈಸ್ ಕಟ್ಟಬೇಕು ನೀವು, ವಾರ್ಡ್ ವೈಸ್, ವಾರ್ಡಿಗೆ 2 ಮನೆ. ಅದಿಲ್ಲ ಅಂದರೆ ಎಲ್ಲೆಲ್ಲಿ ರಂಗಮಂದಿರಗಳು ಆಡಿಟೋರಿಯಂ ಎಲ್ಲಿರ್ತವೆ ಅಲ್ಲಿ ಅಂತೂ ಬೇಕೇ ಬೇಕು. ಅಲ್ಲಿವರೆಗೂ ನೀವೇನು ಮಾಡಬೇಕು, ನಾವೇನು ಮಾಡಬೇಕು ಕಲಾವಿದರು, ಇವರಿಗೆ ನಾವು ಸ್ಟ್ರೈಕ್ ಮಾಡಬೇಕು. ಅವ್ರಿಗೆ ನಮ್ಮ ವಾದ್ಯಗಳನ್ನ ನುಡ್ಸೋಕ್ಕೆ ಬಿಡಬಾರ್ದು, ಎಲ್ಲೇ ನಮ್ಮ ಹಾಡುಗಳನ್ನ ಹಾಕಬಾರ್ದು, ಯಾವುದೇ ಯಾವುದೇ ಮನೋರಂಜನೆ ಕಾರ್ಯಕ್ರಮ ಮಾಡಬಾರ್ದು, ಅವಕಾಶ ಕೊಡಬಾರ್ದು. ನೃತ್ಯ, ನಾಟಕ, ಸಿನಿಮಾ ಅದು ಯಾವುದೇ ಕೂಡ. ಇದಕ್ಕೆ ನೋಡಿ, ಇದಕ್ಕೆ ಇದನ್ನು ಯಾರೂ ಹೇಳಲಿಲ್ಲ. ಹಾಗೆ ನಾನು ಈ ಹಿಂದೆ ಒಮ್ಮೆ ಹೇಳಿದ್ದೆ, ಈ ಕಲಾವಿದರಿಗೆ ಅವ್ರು ಉಳ್ಕೊಳ್ಳಿಕ್ಕೆ ಆಶ್ರಯ ಇಲ್ಲ. ಇವ್ರು ಹೇಳ್ತಾರೆ, ಏನೋ ಆ ಪಿಕ್ಚರ್ನಲ್ಲಿ 16 ಕೋಟಿ ಬಂತು, ಈ ಪಿಕ್ಚರಲ್ಲಿ 26 ಕೋಟಿ ಬಂತು ಒಂದು ದಿವಸಕ್ಕೆ ಅಂತಾರೆ. ಅದನ್ನು ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ, ಯಾರಿಗೆ ಮಾಡಿದ್ದಾರೆ? ಬಡ ಕಲಾವಿದರಿಗೆ ಅದನ್ನ ಎಲ್ಲಿ ಹಂಚಿದ್ದಾರೆ? ಹಂಚಿಲ್ಲ. ಅವರೇ ತಿಂದರು, ಅವರೇ ಉಂಡರು, ಅವರೇ ಅದಕ್ಕೆ ವ್ಯವಸ್ಥೆ ಮಾಡ್ಕೊಂಡ್ರು. ಕಲಾವಿದರು ಬೆಳೆಸಿದ್ರೆ ಒಂದು ಪಿಕ್ಚರ್ ಬೆಳೆದಾಗ ಅದ್ರ ಹಿಂದೆ ಎಷ್ಟು ಜನ ಕಲಾವಿದರು ಬೆಳೆದಿದ್ದಾರಾ? ಕಲಾವಿದರಿಗೆ ಆಶ್ರಯ ಇದೆಯಾ? ಅಲ್ಲಿ ಆ ಪಿಕ್ಚರ್ ಚೆನ್ನಾಗಿ ಓಡ್ತು, ಆ ಡೈರೆಕ್ಟ್ರು, ನಿರ್ಮಾಪಕರು ಒಂದು ಎರಡು ಹೀರೋ ಅಥವಾ ದುಡ್ಡು ಮಾಡ್ಕೊಂಡು ಈಚೆ ಬಂದರು. ಕಲಾವಿದರಲ್ಲಿ ಉಳಿದ್ರು, ಕಲಾವಿದರಲ್ಲಿ ಬೆಳೆದಂಗಾಯಿತು. ಕಲಾವಿದರಿಗೆಲ್ಲ ಒಂದಷ್ಟು ದಿವಸ ಒಂದು 15 ದಿನ ಶೂಟಿಂಗ್ ಕೆಲಸ ಸಿಕ್ತು, ಆ್ಯಕ್ಟ್ ಮಾಡೋಕ್ಕೆ ಹೋಗಿರ್ತಾನೆ, ಊಟ ತಿಂಡಿ ಹೋಯಿತು, ಸಣ್ಣ ಅಮೌಂಟ್ ಕೊಟ್ಟಿರ್ತಾರೆ. ಇಲ್ಲಿ ಎಲ್ಲೂ ವ್ಯವಸ್ಥೆ ಇಲ್ಲದೆ ಇರುವಾಗ ಕಲಾವಿದರು ಹೆಂಗೆ ಬೆಳೀತಾರೆ? ಕಲಾವಿದರು ಹೆಂಗೆ ವೃದ್ಧಿ ಆಗ್ತಾರೆ? ಕಲಾವಿದರೇ ನಾಡಿನ ಸಂಪತ್ತು. ಆ ಕಾಲದಲ್ಲಿ ಕೂಡ ಪ್ರತಿಯೊಂದು ಕಲಾವಿದರ ಬಾಯಲ್ಲೇ ಬರ್ತಾಯಿತ್ತು. ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಅದನ್ನೆಲ್ಲ ಆಡಿ ತೋರಿಸುವವರು ಅಥವಾ ಅದನ್ನು ಹಾಡುವವರು, ಕೇಳುವವರು ಅವರು ಯಾರು ಮಾಡ್ತಾಯಿದ್ರು? ಕಲಾವಿದರೇ. ಅವರಿಂದ ಮಾತ್ರ ಸಾಧ್ಯತೆ ಇತ್ತು. ಹೀಗಿರುವಾಗ ನೋಡಿ, ಇದು ಕಲಾವಿದರಿಗೆ ಆಶ್ರಯ ಕೊಡಬೇಕು. ಕಲಾವಿದರಿಗೆ ಎಲ್ಲಿ ಕಾರ್ಯಕ್ರಮ ಆಗುತ್ತೆ, ಎಲ್ಲಿ ಪ್ರೋಗ್ರಾಮ್ಗಳಾಗ್ತವೆ, ಅಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆಗಳಾಗಬೇಕು. ಅಲ್ಲದೆ ಅವರಿಗೆ ಇವತ್ತು ಕೂಡ ಅಶಕ್ತ ಅಸಹಾಯಕ ಕಲಾವಿದರಿಗೆ ಹೆಸರಿಗೆ ಮಾತ್ರ ಮಹಾಶಾಸನ ಅಂದರೆ ಅದೇನು ತಿಂಗಳಿಗೆ ಗೌರವಧನ ಅಂತ ಇಲ್ಲಿ ಇಲ್ಲ ಇವತ್ತು. ಎಕ್ಸಾಂಪಲ್ ನಾನೇ ನಾನು ಸುಮಾರು 15 ವರ್ಷಗಳಿಂದ ಅಪ್ಲೈ, ಅದಕ್ಕೆ ಅರ್ಜಿ ಹಾಕಿ ಅದಕ್ಕೆ ಬೇಕಾದ ರೆಕಾರ್ಡ್ಗಳು ಕೊಟ್ಟು ಏನು ಇಲ್ಲ, ಮಹಾಶಾಸನ ಇಲ್ಲ, ಆದೇಶ ನಿಮ್ಗೆ ಆದೇಶ ಮಾಡಿಲ್ಲ. ನಮ್ಮ ಹತ್ರ ಪ್ರತಿ ಇದೆ, ಪುರಾವೆ ಇದೆ, ಯಾರನ್ನು ಕೇಳಿದ್ರು ಸರಿಯಾದ ಉತ್ತರ ಇಲ್ಲ. ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಕನ್ನಡ ಭವನಕ್ಕಲ್ಲಿ ಹೋದರೆ ಒಬ್ಬೊಬ್ಬರ ಉತ್ತರ ಅಲ್ಲ, ಅದು ಹಂಗಾಗಿದೆ ಹಿಂಗಾಗಿದೆ. ಚಾಲೆಂಜ್ ಮಾಡ್ತೀನಿ, ಒಂದು ಆದೇಶ ಅಂತ ಮಾಡಿದ ಮೇಲೆ ನಿಮಗೆ ಮಹಾಶಾಸನ ಆದೇಶ ಬಂದ ಮೇಲೆ ಅದು ಬರಬೇಕು ತಾನೆ? ಇಲ್ಲ. ಇದು ಯಾವಾಗ ಸಿದ್ದರಾಮಯ್ಯವರು 2019 ಸರ್ಕಾರ ಉಮಾಶ್ರೀ ಅವರು ಮಂತ್ರಿ ಆದಾಗ ನಂದು ಸೆಲೆಕ್ಟಾಗಿ ನಿಮಗೆ ಮಹಾಶಾಸನ ಆದೇಶಿಸಲಾಗಿದೆ ಅಂತ ಲೆಟ್ರ್ ಬಂದಿತ್ತು. ಆ ಲೆಟ್ರಲ್ಲಿದೆ, ತಗೊಂಡು ಏನು ಮಾಡ್ತೀರಾ? ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈ ಕಲಾವಿದರನ್ನು, ಈ ಕಲಾರಂಗನ ಎಷ್ಟು ಕಡೆಗಣಿಸ್ತಾರೆ. ಇದು ಯಾರಿಗೆ ಬೇರೆ ಕಡೆ ಬೇರೆ ಸ್ಟ್ರೈಕ್ ಮಾಡೋಕ್ಕಾಗತ್ತೆ? ಸ್ಟ್ರೈಕ್ ಮಾಡೋಕ್ಕೆ ಯಾರಿದ್ದಾರೆ ಇಲ್ಲಿ? ಅವ್ರಿಗೆ ಬೇರೆ ದಾರಿಯಲ್ಲಿದೆ, ಊಟ ತಿಂಡಿ ಇಲ್ದೇ, ಬೇರೆ ವ್ಯವಸ್ಥೆ ಇಲ್ದೇ ಡೈಲಿ ನಾಟಕ ಇರ್ತದ? ಇಲ್ಲ. ಈಗೇನು ಈಗ ನಾಟಕ ಕಂಪ್ನಿಗಳೇ ಇಲ್ಲ. ಹೀಗಿರುವಾಗ ಅದನ್ನು ಹೇಳಲಿಕ್ಕೆ ಪದಗಳೇ ಇಲ್ಲ, ಅದು ಮಾತಾಡಲಿಕ್ಕೇ ಆಗಲ್ಲ. ಆ ಪರಿಸ್ಥಿತಿಯಲ್ಲಿ ಕಲಾವಿದರ ಬದುಕು ಇವತ್ತಿದೆ. ಕಲಾವಿದರು ಅದು ಅಷ್ಟು ಈಸಿ ಅಲ್ಲ. ಆ ಕಲಾವಿದರ ಶಾಪ ಕೂಡ ತಗುಲಿದೆ, ತಗುಲುತ್ತೆ. ಇದು ನಮಗೆ ಅದನ್ನು ಬಾಯಿ ಬಿಟ್ಟು ಹೇಳಬಾರ್ದು, ಯಾಕಂದರೆ ನಾವು ಅದನ್ನು ಹೇಳುವಂಥ ಮಾತುಗಳಲ್ಲ. ಅದು ಸಾಕಷ್ಟು ಕಡೆ ಆಗಿದೆ, ನಡೆದಿದೆ, ಕಾರಣ ಇದೆ ಅದಕ್ಕೆ, ಅದು ಯಾರಿಗೂ ಗೊತ್ತಿಲ್ಲ. ಹಾಗಾಗಬಾರ್ದು. ನೀವು ಕಲಾವಿದರಿಗೆ ಆಶ್ರಯ ಕೊಡಿ. ಈಗ ಸ್ಕೂಲಲ್ಲಿ ಈ ಮಕ್ಕಳು ಪಾಠ ಮಾಡ್ತಾರೆ, ಅದೇ ಥರದಲ್ಲಿ ನೀವು ಕಲಾವಿದರಿಗೊಂದು ಪ್ರೋತ್ಸಾಹಕ್ಕೊಂದು ಏನಾದರೂ ಶಾಲೆ ಮಾಡಿ ಅಥವಾ ಮಾರ್ಗ ಮಾಡಿ. ಏನೂ ಇಲ್ಲ. ಯಾವ ನಮ್ಮ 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 ನಮ್ಮದೇ ನಮ್ಮ ರಾಜ್ಯದಲ್ಲಿ ಕಲಾವಿದರಿಗೆ ಯಾವುದೇ ಥರದ ವ್ಯವಸ್ಥೆ ಇಲ್ಲ. ಉಳ್ಳವರಿಗೆ ಇದೆ. ಏನು ಸಿನಿಮಾ ಅವನಿಗೆ 16 ಲಕ್ಷ, 20 ಲಕ್ಷ, 30 ಲಕ್ಷ, ಅದು ಕಲಾವಿದರಾಗಿಲ್ಲ, ಅದು ಕಲಾವಿದರ ಬದುಕಂತ ಹೇಳಲ್ಲ ಅದು, ಅಥವಾ ಅವನೇನು ಹಂಚಿಲ್ಲ ಅದನ್ನು, ಅವರದ್ದೇ ಅದು ನಡೀತದೆ. ನಾನು ಹೇಳೋದು ರಂಗಭೂಮಿ, ಜನಪದ ಇರ್ಬೋದು, ಏನು ಐತಿಹಾಸಿಕ, ಪೌರಾಣಿಕ, ಸಾಮಾಜಿಕ ಯಾವುದೇ ಇರಲಿ, ಎಲ್ಲ ಕಲಾವಿದರು ಎಲ್ಲ ಒಂದೇ, ಅದು ನಶಿಸಿ ಹೋಗ್ತಾ ಇದೆ. ಇದಕ್ಕೆ ಸರ್ಕಾರ ನಮ್ಮ ಕಡೆ ಗಮನ ವಹಿಸಬೇಕು, ಸರ್ಕಾರ ಈ ಕಡೆ ತಿರುಗಿ ನೋಡಬೇಕು, ಸರ್ಕಾರ ಇದಕ್ಕೆ ವ್ಯವಸ್ಥೆ ಮಾಡಬೇಕು. ಇದು ಖಂಡಿತ ಸಾಧ್ಯ ಇದೆ. ಒಂದೊಂದು ಕಡೆ ಕಲಾವಿದರು ಆಯ್ತು, ನೀವೆಲ್ಲೂ ಯಾರಿಗೂ ಮನೆಗಳಿಲ್ಲ ಕಲಾವಿದರಿಗೆ, ಸಣ್ಣ ಅತಿ ಸಣ್ಣ ಮಧ್ಯಮ ವರ್ಗದ ಕಲಾವಿದರಿದ್ದಾರೆ, ಅವ್ರಿಗೇನೂ ಇಲ್ಲ. ನೀವೇನು ಒಂದೊಂದು ಕಡೆ ಒಂದು ವಾರ್ಡ್ ವೈಸು ಒಂದೊಂದಷ್ಟು ಅಪಾರ್ಟ್ಮೆಂಟ್ ಕಟ್ಟಿಯಪ್ಪ, ಸಿಂಗಲ್ ಬೆಡ್ರೂಮ್ದು ಕಲಾವಿದರು ಬದುಕುತ್ತಾರೆ, ಅವ್ರಿಗೆ ಮನೆ ಆಗುತ್ತೆ, ಬದುಕಾಗುತ್ತೆ, ಮುಂದಿನ ಪೀಳಿಗೆ ಎಲ್ಲೋ ಒಂದು ಕಡೆ ಅದು ಶೈನ್ ಆಗುತ್ತೆ, ಎಲ್ಲೋ ಒಂದು ದಾರಿ ಸಿಗುತ್ತೆ, ಸುಧಾರಣೆ ಆಗುತ್ತೆ. ಹೀಗಿರುವಾಗ ನೀವು ಕಲಾವಿದರು ಕಲೆ ನಶಿಸಿ ಹೋಗ್ತದೆ, ಕಲಾರಂಗ ಇಲ್ಲ ಅಂತ ಹೇಳಿದ್ರೆ ಅರ್ಥ ಏನು? ಎಲ್ಲಿ ನಿಲ್ಲಕ್ಕೆ ಆಗ್ತಿಲ್ಲ, ಶಕ್ತಿ ಇಲ್ಲಲ್ಲ, ಯಾರು ಕೇಳೋರು ಇಲ್ಲಲ್ಲ. ಹಾಂ, ಒಂದು ಎರಡು ಇವ್ರು ಏನು ಮಾಡ್ತಾರೆ, ಯಾರೋ ಒಬ್ಬ ಸಿನಿಮಾದವ್ರು ಆ್ಯಕ್ಟ್ ಮಾಡಿದ ತಕ್ಷಣ ಅವ್ರನ್ನ ತಗೊಂಡು ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿ ಮಾಡ್ತಾರೆ. ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ನಾಟಕ ರಂಗಭೂಮಿ ಕಲಾವಿದರನ್ನು ಯಾರನ್ನು ಮಂತ್ರಿ ಮಾಡಿದ್ದಾರೆ ನೀವು? ಯಾರು ತಾಕತ್ತಿದ್ದಾರೆ? ಯಾವ ಯಾವ ಮುಖ್ಯಮಂತ್ರಿಗಳು ಮಾಡಿದ್ದಾರೆ? ಏನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ ತಕ್ಷಣ ಅವರು ಮಂತ್ರಿ ಆಗಿಬಿಡ್ಬೇಕಾ? ಸಿನಿಮಾ ಇತ್ತ ಟೆಕ್ನಿಕ್, ಸಿನಿಮಾದಲ್ಲಿ ಎಲ್ಲರೂ ಆ್ಯಕ್ಟ್ ಮಾಡ್ಬೋದು. ಬಾಯಿ ಬರ್ದವರು ಮಾಡಿದ್ದಾರೆ, ಮಾಡ್ತಾಯಿದೆ, ಆಗ್ತಾ ಅದು ನಿಮ್ಗೆ ಗೊತ್ತಿದೆ. ಗೆದ್ದು ಬರ್ತಾನೆ, ಸಿನಿಮಾದಲ್ಲಿ ಬಣ್ಣ ಹಾಕಿರ್ತಾನೆ. ಹಾಂ, ಅವರಿಗೇನು ಅವರು ಸೆಲೆಬ್ರಿಟಿ, ಅವನು ಚತುರ್ಭಾಷಾ ತಾರೆ, ಒಂದು ಭಾಷೆನೂ ಬರೋಲ್ಲ, ಎಲ್ಲ ಭಾಷೆ ಡಬ್ಬಿಂಗ್ ವಾಯ್ಸು, 8-10 ಪಿಕ್ಚರ್ ಆಗುವವರೆಗೂ ಅವ್ರ ಭಾಷೆನೂ ಅವ್ರಿಗೆ ಬರೋಲ್ಲ. ಹಾಗಿರುವಾಗ ಇದೇನು ಹೆಗ್ಗಳಿಕೆ ಇದು, ಅದು ಹೇಗೆ ಮಾತಾಡ್ತಾ ಇರ್ತದೆ, ನಮಗೆ ಭಾಳ ಬೇಸರ ಆಗುತ್ತೆ. ಬೇಡ ಆ ವಿಚಾರ. ಯಾಕಂತ ಹೇಳಿದರೆ ನೀವು ಕಲಾವಿದರನ್ನು ಬದುಕಿಸಿ, ಉಳಿಸಿ, ಬೆಳೆಸಿ, ಕಲೆ ಉಳಿಸಿ. ಕಲೆ ಅಂದರೆ ಅದು ಸರಸ್ವತಿ. ಆ ಸರಸ್ವತಿ ದೇವಿ ಆಶೀರ್ವಾದ ನಮಗಿರಬೇಕು. ನಿಮಗೂ ಇರೋ ಸಾಕ್ಷಾತ್ ಸರಸ್ವತಿಯೇ ಕಲಾವಿದೆ, ಆ ರೂಪದಲ್ಲಿ ಬಂದಿದ್ದಾಳೆ. ಹಾಗಾಗಿ ಅದೇನೋ ಒಂದು ಕಡೆ ಇದಕ್ಕೆ ಜೋಕ್ ಅಥವಾ ಇದು ಅದು ಕೇಳಿದ್ದಾರೆ ಪ್ರಶ್ನೆ, ಸರಸ್ವತಿ ಮೇಲೂ ಲಕ್ಷ್ಮಿ ಮೇಲೂ ಅಂದಾಗ ಸರಸ್ವತಿಯ ಮೇಲೂ ವಾದ ಬಂದಾಗ, ಯಾಕಂತ ಹೇಳಿದರೆ ಲಕ್ಷ್ಮಿಗೆ ಕೊಳದಲ್ಲಿ ತಾವೇ ಮೇಲೆ ಇರ್ತದೆ, ಅದು ಯಾವ ಮುಳುಗು ಹೋಗುತ್ತೆ ಗೊತ್ತಾ, ಬಳಕ ಮುಳುಗು ಹೋಗ್ತಾರೆ. ಸರಸ್ವತಿ ಬಂಡೆ ಮೇಲೆ ಕೂತ್ಕೊಂಡು ಅದು ಕಲ್ತಿದ್ದೆಲ್ಲ ಹೋಗಲ್ಲ, ಬಂಡೆ ಇದ್ದಂಗೆ ಅದೇ ಸ್ಥಿರ ನಮಗೆ. ಹಾಗಾಗಿ ನೀವು ಕಲಾವಿದರನ್ನು ಪ್ರೋತ್ಸಾಹಿಸಿ, ಕಲಾವಿದರಿಗೆ ಆಶೀರ್ವಾದ ಮಾಡಿ.